ಅಪ್ಪನಿದ್ದರೆ ಆನೆ ಬಲ, ಅಪ್ಪನೆಂದರೆ ಆತ್ಮಬಲ. ಭಾರ ಹೊರುವುದರಲ್ಲಿ ಅಪ್ಪ ಅಕ್ಷರಶಃ ಭೂಮಿ. ಮಿತ್ರರನ್ನು ಪ್ರೀತಿಸಿ, ಅವರು ಬಲ ತುಂಬುತ್ತಾರೆ. ಅದೇ ರೀತಿ ಶತ್ರುಗಳನ್ನು ಗೌರವಿಸಿ, ಅವರು ನಿಮಗೆ ಛಲ ತುಂಬುತ್ತಾರೆ. ಪ್ರೇಮ ನಿಮಗೆ ರೆಕ್ಕೆಗಳನ್ನು ನೀಡಲಿ, ಪ್ರೇಮ ನಿಮ್ಮನ್ನು ಬಂಧಿಸುವ ಪಂಜರವಾಗದಿರಲಿ. ಜಗತ್ತಿನ ಅತ್ಯಂತ ಅಪಾಯಕಾರಿ ಪ್ರಾಣಿ ನಕಲಿ ಸ್ನೇಹಿತ. ಸದಾ ನಗುತ್ತಿರು, ನೋವು ಹೊಸದೇನಲ್ಲ. ಬೇಕು ಎಂಬ ಪದ ನಮ್ಮನ್ನು ಗಾಣದೆತ್ತಿನಂತೆ ದುಡಿಯುವಂತೆ ಮಾಡಿಬಿಡುತ್ತದೆ. ಶ್ರಮಕ್ಕೆ ಇನ್ನೊಂದು ಹೆಸರು ಇರುವೆ. ಶ್ರಮ ಪಡದೇ ಇದ್ದರೆ ನೀ ಇದ್ದಲ್ಲೇ ಇರುವೆ. ಮಕ್ಕಳಿಗೆ ವಸ್ತುಗಳನ್ನು ಕೊಡಿಸದಿದ್ದರೆ ಸ್ವಲ್ಪ ಹೊತ್ತು ಅತ್ತು ಸುಮ್ಮನಾಗುತ್ತಾರೆ. ಆದರೆ ಒಳ್ಳೆಯ ಸಂಸ್ಕಾರ ಕಲಿಸದಿದ್ದರೆ ಜೀವನ ಪರ್ಯಂತ ಅಳುತ್ತಾರೆ. ಯಾವ ದಾರಿಯಲ್ಲಿ ಬಂದಿದ್ದೀರಿ, ಎಲ್ಲಿಗೆ ಹೋಗಬೇಕು ಎನ್ನುವುದನ್ನು ತಿಳಿಯುವುದಕ್ಕೆ ಏಕಾಂತವೇ ಮುಖ್ಯ. ಅಪರಿಚಿತರ ಗೆಳೆತನ ಕಷ್ಟವಲ್ಲ, ಆದರೆ ಇರುವ ಗೆಳೆಯರು ಅಪರಿಚಿತರಾಗದಂತೆ ನೋಡಿಕೊಳ್ಳುವುದು ದೊಡ್ಡದು. ಕಣ್ಣೀರು ಹೃದಯವನ್ನು ಹಗುರ ಮಾಡಿಬಿಡುತ್ತದೆ. ಆಗಾಗ ಎರಡು ಹನಿ ಉದುರಿದರೆ ತಲೆ ಕೆಡಿಸಿಕೊಳ್ಳಬೇಡಿ. ಇತರರಿಗೆ ನೋವುಂಟು ಮಾಡಿದಾಗ ತಾತ್ಕಾಲಿಕ ಆನಂದ ಸಿಗಬಹುದು, ಆದರೆ ಅದರ ಫಲವನ್ನು ಕಾಲಾಂತರದಲ್ಲಿ ಅನುಭವಿಸಲೇಬೇಕು. ಬಾಯಿಂದ ಜಾರಿದ ಮಾತು, ಕೈಯಿಂದ ಜಾರಿದ ಅವಕಾಶ, ಹಾರಿ ಹೋದ ಪಕ್ಷಿ, ಕಳೆದು ಹೋದ ಕಾಲ ಎಂದೆಂದಿಗೂ ಹಿಂತಿರುಗಿ ಬರುವುದಿಲ್ಲ. ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು. ಬುದ್ಧಿ ಎಲ್ಲೆಡೆ ಕೆಲಸ ಮಾಡುವುದಿಲ್ಲ, ಹಲವೆಡೆ ಹೃದಯದ ಬಳಕೆಯೇ ಸೂಕ್ತ. ನಮ್ಮ ನೆಮ್ಮದಿ ಹಾಳಾಗುವುದು ನಾವು ಹೇಳಿರುವ ಸುಳ್ಳುಗಳಿಂದಲ್ಲ, ಹೇಳದೇ ಬಚ್ಚಿಟ್ಟುಕೊಂಡಿರುವ ಸತ್ಯಗಳಿಂದ. ನಂಬಿಕೆಗಳು ವ್ಯಕ್ತಿತ್ವವನ್ನು ಸಾಬೀತುಪಡಿಸುವುದಿಲ್ಲ, ವರ್ತನೆಯೇ ವ್ಯಕ್ತಿತ್ವದ ಓರೆಗಲ್ಲು. ಗಾಳಿ ಮನುಷ್ಯನ ಜೀವಕ್ಕೆ ಎಷ್ಟು ಮುಖ್ಯವೋ ಗಾಳಿ ಮಾತುಗಳು ಮನುಷ್ಯನ ಜೀವನಕ್ಕೆ ಅಷ್ಟೇ ಅಪಾಯಕಾರಿ. ಕೆಲವರು ಅದ್ಭುತ ಸ್ಥಳಗಳಿಗಾಗಿ ಸದಾ ಹುಡುಕುತ್ತಿರುತ್ತಾರೆ, ಮತ್ತೆ ಕೆಲವರು ತಾವಿರುವ ಸ್ಥಳವನ್ನೇ ಅದ್ಭುತವನ್ನಾಗಿ ಬದಲಾಯಿಸುತ್ತಾರೆ. ಕಷ್ಟಗಳು ಬರುವುದು ನಿಮ್ಮನ್ನು ನಾಶ ಮಾಡುವುದಕ್ಕಲ್ಲ, ನಿಮ್ಮೊಳಗೆ ಅಡಗಿರುವ ಸಾಮರ್ಥ್ಯವನ್ನು ಪರೀಕ್ಷೆಗೆ ಒಡ್ಡುವುದಕ್ಕೆ.